Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾವು ಹಾಸ್ಪಿಟಲ್ಗೆ ಬೇಗನೆ ಹೋಗಬೇಕಿತ್ತು. 8:45ಗೆ ನಾವು ಅಲ್ಲಿ ಇರಬೇಕಿತ್ತು ಲೆಕ್ಕ. 9 ಗಂಟೆಗೆ ಅಪಾಯಿಂಟ್ಮೆಂಟ್ ಇರೋದು ನಮಗೆ. 9:30 ಆಗೋಯ್ತು. ಅಪ್ಪನ ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಇಲ್ಲೇ 9:30 ಆಯ್ತಲ್ಲ, ಅವನು ರೆಡಿಯಾಗಿ ಹೊರಗಡೆ ಕೂತಿದ್ದಾನೆ. ಇನ್ನೇನು ವ್ಯಾನ್ ಬರುತ್ತೆ. ಮತ್ತು ಆಲ್ರೆಡಿ ಹಾಸ್ಪಿಟಲಿಂದ ಕಾಲ್ ಮಾಡಿದ್ದಾರೆ. ಕರೆಕ್ಟ್ ಟೈಮ್ಗೆ ನಾವು ಅಲ್ಲಿದ್ದು ರಿಜಿಸ್ಟರ್ ಆಗಿಬಿಟ್ಟಿದ್ದಿದ್ರೆ ಕಾಲ್ ಮಾಡಲ್ಲ ಅವರು. ನಾವಿನ್ನೂ ಅಲ್ಲಿ ಹೋಗಿ ರಿಜಿಸ್ಟರ್ ಆಗಿಲ್ವಲ್ಲ, ನನ್ನ ನೇಮು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿಲ್ವಲ್ಲ, ಅದಕ್ಕೆ ಆಲ್ರೆಡಿ ಕರೆಕ್ಟ್ ಟೈಮ್ಗೆ ಕಾಲ್ ಮಾಡಿದ್ದಾರೆ. ಒಂದು 5 ಮಿನಿಟ್ಸ್ ನೋಡ್ತಾರೆ, ಬಂದಿಲ್ಲ ಅಂದರೆ ಕಾಲ್ ಮಾಡ್ತಾರೆ. ಸೊ ಇವಾಗ ನಾವು ರಿಟರ್ನ್ ಕಾಲ್ ಮಾಡಿ ಆನ್ the way ಬರ್ತಾ ಇದ್ದೀವಿ ಅಂತ ಹೇಳಿದ್ವಿ. ನೋಡೋಣ, ಸ್ಕ್ಯಾನಿಂಗ್ ಮುಗಿಯೋಷ್ಟರಲ್ಲಿ ಡಾಕ್ಟರ್ ಸಿಗ್ತಾರೆ ನಮಗೆ. ಸೊ ಅಲ್ಲಿಗೆ ಅಲ್ಲಿಗೆ ಟ್ಯಾಲಿ ಆಗುತ್ತೆ. ಆವಾಗ ಅಷ್ಟರಲ್ಲಿ ಅಪ್ಪು ಬರ್ತಾನೆ. ಅಪ್ಪು ಬಂದ ತಕ್ಷಣ ಊರಿಗೆ ಹೋಗೋದೇನೆ. ಇನ್ನೇನು ವ್ಯಾನ್ ಬಂತು, ಅಪ್ಪು ಗೋಯಿಂಗು. ಬರಲಿಲ್ವೇನೋ ಇನ್ನ? ಸೊ ರೆಡಿಯಾಗಿ ನಿಂತಿದ್ದಾನೆ ಅಪ್ಪು. ಹೊರಟ ತಕ್ಷಣ ನಾವು ರೆಡಿಯಾಗಿದ್ದೀವಿ. ನಾನು ಬೈಕಲ್ಲೇ ಹೊರ್ಟೋಗೋಣ, ಟೈಮ್ ಆಗಿದೆಯಲ್ಲ ಅಂತ ಹೇಳ್ತಾ ಇದ್ದೀನಿ. ನೋಡೋಣ, ಬೇಗ ಬಾ, ಊರಿಗೆ ಹೋಗೋಣ. ಹಾಯ್ ಅಪ್ಪು. ಗೈಸ್, ಕರೆಕ್ಟ್ 9:30ಗೆ ಬಂತು ವ್ಯಾನು. 9:31 ಏನೋ. ಇವಾಗ ಹೋಗ್ತಾನೆ ನೋಡಿ ಅಪ್ಪು. ಹಾಂ ಹಾಂ. ಏನು ಅವಳ ಹೆಸರು? ಶ್ರದ್ಧನಾ? ಬಾಯ್ ಅಪ್ಪು, ಬೇಗ ಬಾ. ಗೈಸ್, ಅಪ್ಪು ಹೋದ, ನಮ್ಮ ಪಮ್ಮಿ ಇನ್ನೂ ರೆಡಿ ಆಗಿಲ್ಲ ಗೈಸ್. ನಾನೆಲ್ಲ ಲೇಟಾಗಿ ರೆಡಿ ಆಗಿದ್ದೀನಿ ಗೈಸ್. ನಾನೇ ಟಿಫನ್ ಮಾಡಿಕೊಟ್ಟಿದ್ದು ಎಲ್ಲರಿಗೂ. ಅದಲ್ಲದೆ ಅಪ್ಪು ಕಳಿಸಿದ್ದೀನಿ. ನಾನು ರೆಡಿ ಆಗಿದ್ದೀನಿ, ನಾನು ಟಿಫನ್ ತಿಂದಿದ್ದೀನಿ, ಎಲ್ಲ ಇವತ್ತು ನಾನೇ ಮಾಡ್ಕೊಂಡಿದ್ದೀನಿ. ಒಂದು ಹೆಲ್ಪು ತೊಗೊಂಡಿಲ್ಲ. ಸ್ನಾನ ಮಾಡಿ ಬಂದು ಹಾಫ್ ಆನ್ ಅವರ್ ಆಯಿತು ಗೈಸ್, ಇನ್ನೂ ರೆಡಿಯಾಗಿಲ್ಲ. ಗೈಸ್, ಟೈಮ್ ಆಗಿಬಿಟ್ಟಿದೆ, ಅದಕ್ಕೆ ನಾವು ಬೈಕಲ್ಲೇ ಹೋಗ್ತಾ ಇದ್ದೀವಿ. ಹಾಂ.
ಎಸ್, ನಾವು ಇವಾಗ ಹಾಸ್ಪಿಟಲ್ ಹತ್ರ ಬಂದ್ವಿ. ಆ್ಯಕ್ಚುಲಿ ನನಗೆ ಜ್ವರ ಬಂದ್ಬಿಟ್ಟಿದೆ, ಕಾಲು ಎತ್ತಕ್ಕಾಗ್ತಿಲ್ಲ. TT ಇಂಜೆಕ್ಷನ್ದು ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ವಿಡಿಯೋ ಬೇಗ ಎಡಿಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಪೇಯ್ನ್ ಬಂದು ಎದ್ದೇಳ್ಸೋಕ್ಕೆ ನಮ್ಮ ಮಮ್ಮಿ ಎದ್ದೇಳಿಸ್ತಾ ಇದ್ದಾರೆ, ಇಲ್ಲ ಪ್ರಮೋದ್ ಅವ್ರು ಎದ್ದೇಳಿಸ್ತಾ ಇದ್ದಾರೆ, ಮಲಗಿಸ್ತಾ ಇದ್ದಾರೆ. ಆ ಥರ ಪೇಯ್ನ್ ಶುರು ಆಗಿಬಿಟ್ಟಿದೆ ನನಗೆ. ಆ್ಯಂಡ್ ಫಸ್ಟು ನಾವು ಸ್ಕ್ಯಾನಿಂಗ್ ಹೊರ್ಟೋಗೋಣ, ಟೈಮ್ ಆಗಿದೆಯಲ್ಲ, ಆಲ್ರೆಡಿ 10:10 ಆಗೋಗಿತ್ತು. ಮೇಲ್ಗಡೆ ಹೋದ್ವಿ, ನಮ್ಮದು ಅಪಾಯಿಂಟ್ಮೆಂಟ್ ಮುಗ್ದೋಗಿತ್ತು ಆಲ್ರೆಡಿ, ಬೇರೆಯವ್ರದ್ದು ಆಗ್ತಿತ್ತು. ಹೋಗಿ ಕೂತ್ಕೊಂಡ್ವಿ, ಕರೆದ್ರೆ ಬೇಗ ಕರೀಲಿ ಅಂತ ಆಮೇಲೆ ಅವ್ರು ಹೇಳಿದ್ರು. ಸೊ ನೀವು ಹೋಗಿ ನಿಮ್ಮದು ಬ್ಲಡ್ ಚೆಕಪ್ ಇದೆಯಲ್ಲ ಅದಕ್ಕೆ ಕೊಟ್ಬಿಟ್ಟು ಬಂದುಬಿಡಿ ಅಂತ ಅಂದರು. ಸೊ ನಾವಲ್ಲಿ ಹೋದ್ವಿ, ಅವರು ಬ್ಲಡ್ ತೊಗೊಳ್ಳಿಲ್ಲ. ಫಸ್ಟು ಗ್ಲೂಕೋಸ್ ವಾಟರ್ನ ಕೊಟ್ಟರು 2 ಗ್ಲಾಸು. ಸ್ವೀಟ್ ಬೇರೆ ಇತ್ತು, ನನಗೆ ಫುಲ್ ವಾಮಿಟಿಂಗ್ ಬೇರೆ ಆಗಿತ್ತು ಬೆಳಗ್ಗೆ. ಇದು ಕುಡಿದ್ರೆ ಎಲ್ಲಿ ಮತ್ತೆ ವಾಮಿಟಿಂಗ್ ಆಗುತ್ತೆ ಅನ್ನೋ ಭಯ ಬೇರೆ ನನಗೆ. ಅದು ನೋಡ್ತಾ ಇದ್ರೇ ಹೊಟ್ಟೆ ಕಾಲು ಮಳ್ಳಿಸ್ತಾ ಇತ್ತು. ಅವ್ರು ಹೇಳಿದ್ರು ವಾಮಿಟಿಂಗ್ ಆದರೆ ನಮಗೆ ಇನ್ಫಾರ್ಮ್ ಮಾಡಬೇಕು, ಯೂರಿನೇನು ಹೋಗಂಗಿಲ್ಲ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು 2 ಗ್ಲಾಸ್ನ ಕುಡ್ಕೊಂಡು ಮೇಲ್ಗಡೆ ಹೋದ್ವಿ. ಇದು ಕುಡಿದು 1 ಅವರ್ ಆದಮೇಲೆ ಬ್ಲಡ್ ತೊಗೊಳ್ಳೋದು, ಅಲ್ಲಿವರೆಗೂ ಯೂರಿನ್ ಮಾಡೋಂಗಿಲ್ಲ, ಏನು ಜಾಸ್ತಿ ನೀರು ಕುಡಿಯೋಂಗಿಲ್ಲ, ಏನೇನೋ ರೂಲ್ಸ್ ಇತ್ತು. ಅದನ್ನೆಲ್ಲ ಹೆಂಗೋ 1 ಅವರ್ ಫಾಲೋ ಮಾಡಿದೆ. ಅಷ್ಟರಲ್ಲಿ ಸ್ಕ್ಯಾನಿಂಗ್ ಒಳಗಡೆ ಕರೆದ್ರು, ಹೋದೆ. ಬಟ್ ಬೇಬಿ ಪೊಸಿಷನ್ ಕೊಡಲಿಲ್ಲ. ಅನಮಲ ಸ್ಕ್ಯಾನಿಂಗ್ ಅಲ್ವಾ, ಸೊ ಬೇಬಿ ಪೊಸಿಷನ್ ಇರಲೇಬೇಕು, ಪ್ರತಿಯೊಂದು ಚೆಕ್ ಮಾಡಬೇಕಲ್ವ. ಬೇಬಿ ಪೊಸಿಷನ್ ಸಿಗಲಿಲ್ಲ, ಆಗಲಿಲ್ಲ ಅಂತ ಹೇಳಿದೆ ನಾನು. ಸೊ 1 ಅವರ್ ಆಗೋಯ್ತಲ್ಲ, ಸರಿ ಹೋಗ್ಬಿಟ್ಟು ಬ್ಲಡ್ ಕೊಟ್ಬಿಟ್ಟು ಬರೋಣ ಅಂತ ಬಂದ್ವಿ. ಸಿಕ್ಕಾಪಟ್ಟೆ ಪೇಯ್ನ್ ಆಗೋಯ್ತು. ಅದಾದಮೇಲೆ ಸ್ಕ್ಯಾನಿಂಗ್ ಒಳಗಡೆ ಮತ್ತೆ ಬೇಗ ಕರೆದ್ರು, ಬೇಬಿ ಪೊಸಿಷನ್ ಕೊಟ್ಟಿತ್ತು. ಇವಾಗ ಆರಾಮಾಗಿ ಬಂದು ಎಲ್ಲಿ ಕೂತಿದ್ದೀವಿ ಅಂದರೆ ನಮ್ಮ ರೂಮ್ನ ಪ್ರೈವೇಟ್ ರೂಮ್ ಬೇಕು ಅಂದ್ಬಿಟ್ಟೇ ಬುಕ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಒಂದು ರೂಮ್ ಇದೆ, ಅಲ್ಲಿ ಕೂತ್ಕೋಬೇಕು. ಅಲ್ಲಿ ಬಂದು ನಮಗೆ ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಏನೇನು ಇರುತ್ತೆ ಪ್ಯಾಕೇಜಲ್ಲಿ, ಏನೇನು ಇನ್ಕ್ಲೂಡ್ ಆಗಿರಲ್ಲ, ಏನೇನು ಇನ್ಕ್ಲೂಡ್ ಆಗಿರುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಮುಗಿಸ್ಕೊಂಡು ನಾವು ಫುಲ್ ಕಂಪ್ಲೀಟಾಗಿ ರೂಮೆಲ್ಲ ಬುಕ್ ಮಾಡಿಕೊಂಡು ಇವಾಗ ಡಾಕ್ಟರ್ ಕನ್ಸಲ್ಟೇಷನ್ ಇದೆಯಲ್ಲ, ಅದಕ್ಕೂ ಮುಂಚೆ BP ಮತ್ತು ವೆಯ್ಟ್ ಚೆಕ್ ಮಾಡಿಸ್ಬೇಕು. ಪ್ರಮೋದ್ ಅವ್ರು ಎಷ್ಟು ವೆಯ್ಟ್ ಇದೆಯಾ ಅಂದರು. ನಾನು 56 ಅಂದೆ. ಫುಲ್ ಶಾಕ್ ಆಗೋದ್ರು ಪ್ರಮೋದ್ ಅವರು. ಬಟ್ ಅಷ್ಟು ಆಗೋದು ಇಲ್ಲ ಬಿಡಿ ನಾನು. ಆಮೇಲೆ ರಿಯಲ್ ವೆಯ್ಟ್ ಹೇಳಿದ್ಮೇಲೆ, ಹೋಗು ನಿನ್ನ, ಇನ್ನೂ ಇಷ್ಟೇ ಇದೆಯಾ ನೀನು, ನೀನು ಅಷ್ಟು ಬರೋಕ್ಕೆ ಸಾಧ್ಯನೇ ಇಲ್ಲ ಬಿಡು ಅಂದ್ಕೊಂಡು ಹೇಳ್ತಾಯಿದ್ರು. ಆಮೇಲೆ BP ಎಲ್ಲ ನಾರ್ಮಲ್ ಇತ್ತು. ಲಾಸ್ಟ್ ಟೈಮು ಸ್ವಲ್ಪ ಲೋ ಆಗೋಗಿತ್ತು. ಆ್ಯಂಡ್ ಅಲ್ಲಿ ಗೊತ್ತಿರೋರೇ BP check ಮಾಡ್ತಾಯಿದ್ರು. ದಿವ್ಯಾ ಸಿಸ್ ಇದ್ದಾರಲ್ಲ, ಅವ್ರ ಫ್ರೆಂಡ್ ಇವರು, ನಮ್ಮೂರ ಸೈಡ್ ಅವರೇನೆ. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಇನ್ನು ನಾವು ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೋದ್ವಿ. ದಿವ್ಯಾ ಸಿಸ್ಸು ಹೋಗಪ್ಪು ಕರ್ಕೊಂಡು ಬನ್ನಿ ನೀವು ಹೋಗಿ, ಇವಾಗ ಜನ ಜಾಸ್ತಿ ಇದ್ದಾರೆ, ನಾನು ಬಿಡಲ್ಲ, ಅಪ್ಪು ಬರಲೇಬೇಕು ಅಂದರು. ಸರಿ ಆಯಿತು, ಅವ್ರು ನೋಡಬೇಕು ಅಂತಿದ್ರಲ್ಲ ಅಪ್ಪುನ ಅಂದ್ಬಿಟ್ಟು ನಾವು ಮನೆಗೆ ಬಂದು ಲಗೇಜ್ ಎಲ್ಲ ತಗೊಂಡು ಅಪ್ಪುನ ಕರ್ಕೊಂಡು ಮತ್ತೆ ರಿಟರ್ನ್ ಬರೋಣ ಅಂದ್ಬಿಟ್ಟು ಹೊರಟ್ವಿ. ಸೊ ಎಸ್ ಗೈಸ್, ನಾವು ಹಾಸ್ಪಿಟಲಿಂದ ಬಂದ್ವಿ. ಅಪ್ಪು ಬಂದ್ಬಿಡ್ತಾನೆ ಅಂದ್ಬಿಟ್ಟು. ಇನ್ನು ನಂದು ಚೆಕಪ್ ಏನೂ ಮುಗ್ದಿಲ್ಲ, ಚೆಕಪ್ ಏನೂ ಮುಗ್ದಿಲ್ಲ ನಂದು. ಬರೀ ಸ್ಕ್ಯಾನಿಂಗ್ ಆಗಿದೆ, ಬ್ಲಡ್ ತೊಗೊಂಡಿದ್ದಾರೆ, ಗ್ಲುಕೋಸ್ ಕುಡಿಸಿ 1 ಅವರ್ ಆದಮೇಲೆ ಬ್ಲಡ್ ತೊಗೊಂಡ್ರು. ಫುಲ್ಲು ನನಗೆ ಫುಲ್ಲು ಈ ಸಲ ಒಂಥರ ಭಯನೇ ಆಗೋಯ್ತು. ಬ್ಲಡ್ ಹೋಗ್ತಾನೆ ಇತ್ತು, ಸ್ಟಾಪೇ ಆಗ್ತಿರ್ಲಿಲ್ಲ. ಅದಾದಮೇಲೆ ನಮ್ಮದು ಏನು ಡೆಲಿವರಿ ಆದಮೇಲೆ ಪ್ರೈವೇಟ್ ರೂಮ್ ಬೇಕು ನಮಗೆ ಅಂದರೆ ನಾನು ವ್ಲಾಗ್ ಮಾಡ್ತೀನಲ್ವ, ಸೊ ಅದಕ್ಕೋಸ್ಕರ ನಾನು ಪ್ರೈವೇಟ್ ರೂಮ್ನ ಬುಕ್ ಮಾಡ್ಕೊಂಡಿದ್ದೀನಿ. ಸೊ 1 ಲ್ಯಾಕ್ ಎಷ್ಟಮ್ಮ? 1 ಲ್ಯಾಕ್ ಪ್ಯಾಕೇಜ್ 1 ಲ್ಯಾಕ್ ಇರುತ್ತೆ. ಅದಲ್ಲದೆ ಎಕ್ಸ್ಟ್ರಾ ಆಪ್ರೇಷನ್ ಮಾಡಿಸ್ಕೋಬೇಕಲ್ಲ, ನೆಕ್ಸ್ಟ್ ಬೇಬಿ ಬೇಡ ಅಂತ, ಆ ಆಪ್ರೇಷನ್ಗೆ 12,000 ಹೇಳಿದ್ದಾರೆ. ಟೋಟಲ್ಲು 1,12,000. ಅದ್ರ ಮೇಲೆ ಏನಾದರೂ ಪ್ರಾಬ್ಲಮ್ ಆಯಿತು ಆ ಟೈಮಲ್ಲಿ, ಏನಾರು ಅದು ಇದು ಆಗೋದು ಬೇಡ, ಆ ಥರ ಏನಾದರೂ ಆಯಿತು ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಮಿನಿಮಮ್ ಗೈಸ್ 1.5 ಲಕ್ಷ ನಾವು ಇಟ್ಕೋಬೇಕು. 5,000 ಏನೋ ಈಸ್ಕೊಂಡು ರೂಮ್ನ ಬುಕ್ ಮಾಡ್ಕೊಂಡಿದ್ದೀವಿ ಕನ್ಫರ್ಮು. ಇವಾಗ ನಾವು ಯಾವ ಟೈಮ್ಗೆ ಹೇಳ್ತೀವಿ ಆ ಟೈಮ್ಗೆ ನಮಗೆ ಪ್ರೈವೇಟ್ ರೂಮು ಸಿಗುತ್ತೆ. 3 ದಿನಕ್ಕೆ 1 ಲ್ಯಾಕ್ ಮೇಲೆ ಹೋಗುತ್ತೆ. ಆ್ಯಂಡ್ ಇನ್ನೊಂದು ಇವಾಗ ಕನ್ಸಲ್ಟೇಷನ್ ಇದೆ ಡಾಕ್ಟರ್ದು. ಅವರು ದಿವ್ಯಾ ಸಿಸ್ಟರ್ ಆ್ಯಕ್ಚುಲಿ ನಮಗೆ ಬಿಟ್ಕೊಡ್ತಾರೆ. ಅಪ್ಪು ನೋಡಲೇಬೇಕು ಅಂದ್ಬಿಟ್ಟು ಅವರು ಇಲ್ಲ ಇಲ್ಲ ಇವತ್ತು ಜನ ಜಾಸ್ತಿ ಇದ್ದಾರೆ, ಅಪ್ಪು ಕರ್ಕೊಂಡು ಬನ್ನಿ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಕಳಿಸಿದ್ದಾರೆ. ಆ್ಯಕ್ಚುಲಿ ನಾನು ಹೋದಾಗೆಲ್ಲ ಪಾಪ ಅವರು ಕಾಯಿಸೋದೇ ಇಲ್ಲ, ತಕ್ಷಣ ಬಿಟ್ಟು ಬಿಟ್ಟು ಬೇಗ ಕನ್ಸಲ್ಟೇಷನ್ನ ಮುಗಿಸಿ ಕಳಿಸ್ತಾರೆ. ಈ ಸಲ ಅವ್ರ ಅಪ್ಪು ನೋಡಲೇಬೇಕು ನೋಡಿ, ಕಿಸಿತವ್ರು ಹೇಳ್ತಾ ಇದ್ವಿ, ಅಪ್ಪು ನೋಡಲೇಬೇಕು, ಮಾತಾಡಿಸ್ಲೇಬೇಕು, ಕರ್ಕೊಬನ್ನಿ ಅಂದ್ಬಿಟ್ಟು ಕಳಿಸಿದ್ರು. ಅದಕ್ಕೆ ಅಪ್ಪು ಕರ್ಕೊಂಡೇ ಹೋಗ್ತಾ ಇದ್ವಿ. ಲಗೇಜ್ ಎಲ್ಲ ತೊಗೊಂಡಿದ್ದೀವಿ. ಆ್ಯಂಡ್ ಸ್ವಲ್ಪ ಬೆಳಗ್ಗೆಯಿಂದ ಆರ್ಡರ್ ಆಗಿತ್ತು ಒಂದು 8, ಅದನ್ನಷ್ಟೇ ಪ್ಯಾಕ್ ಮಾಡೋಕ್ಕೆ ಸಾಧ್ಯ ಆಗಿದ್ದು, ಅದಕ್ಕೆ ಅಷ್ಟೇ ಪ್ಯಾಕ್ ಮಾಡಿ ಹೋಗ್ತಾ ಇದ್ವಿ. ಇನ್ನೂ ಯಾವ್ದಾದ್ರು ಆರ್ಡರ್ ಆಗುತ್ತೆ, ಇನ್ನೆಲ್ಲ ಆರ್ಡರ್ಸ್ ಕೂಡ ಇನ್ನು ಮಂಡೇನೆ ಬಂದು ಹಾಕೋಕ್ಕಾಗೋದು. ಯಾರೋ ಕಮೆಂಟ್ ಮಾಡ್ತಾಯಿದ್ವಿ, ಒಂದು ಸ್ವಲ್ಪ ನಮ್ಮ ಮಾವ ಕಾಣಲಿಲ್ಲ ಅಂದರೆ ನಿಮ್ಮ ಮಾವ ಇಲ್ವಾ, ಎಲ್ಲ ಹೊಂಟೋದ್ರು ಹಂಗೆ ಹಿಂಗೆ ಅಂತ. ನಮ್ಮ ಮಾವ ನಮ್ಮ ಮನೇಲೇ ಇರ್ತಾರೆ. ಅವ್ರು ನಾಳೆ ಊರಿಗೆ ಹೋಗ್ತಾರೆ, ರಾಯಿಗೇನೋ ಅಲ್ಲೆಲ್ಗಪ್ಪ ಹಾಸನ್ಗೆ ಹೋಗ್ತಾ ಇದ್ದಾರೆ ಅವ್ರ ಅಕ್ಕನ ಮನೆಗೆ. ನಮ್ಮ ಮಾವ ಇರ್ತಾರೆ, ಬಟ್ ರೂಮಲ್ಲಿ ಇರ್ತಾರೆ, ಜಾಸ್ತಿ ಇಲ್ಲಿ ಬರಲ್ಲ. ನಾವು ವರ್ಕ್ ಮಾಡ್ತಾ ಇರ್ತೀವಲ್ಲ, ಸೊ ಅವ್ರು ಬರಲ್ಲ, ಅದಕ್ಕೆ ರೂಮಲ್ಲೇ ಇರ್ತಾರೆ. ಅವ್ರ ಫ್ರೆಂಡ್ ಫೋನ್ ಮಾಡಿದ್ರೆ ಫೋನಲ್ಲಿ ಮಾತಾಡಿಕೊಂಡು ಕೂತಿರ್ತಾರೆ. ಬಟ್ ನಮ್ಮ ಮಾವನ ನಾವೆಲ್ಲೂ ಕಳಿಸಲ್ಲ, ನಮ್ಮ ಮನೇಲೇ ಇರ್ತಾರೆ. ನೀವು ನಮ್ಮ ಮಾವನ ಬಗ್ಗೆ ಟೆನ್ಷನ್ ತಗೋಬೇಡಿ, ನಮ್ಮ ಮಾವ ಚೆನ್ನಾಗೇ ಇದ್ದಾರೆ. ಸೊ ಅಪ್ಪಮ್ಮಿ ಹೊರಡೋಣ. ಹ್ಞೂ.
ತಿನ್ಬೇಡ ಅಪ್ಪು ಪ್ಲೀಸ್, ಗಂಟ್ಲು ಕಟ್ಕೊಳ್ಳುತ್ತೆ.
ಪಚ್ಚಬಾಳೆ ತಿನ್ನಬಾರ್ದು, ಕೆಮ್ಮು ಜಾಸ್ತಿ ಆಯ್ತದೆ.
ಹಾಂ,
ಶರ್ಟ್ ಇಲ್ಲ, ಟಿ ಶರ್ಟ್ ವೈಟ್ ಇದೆ, ತಗೊಳ್ಳ.
ಇಲ್ವಾ? ಬೇಡ, ತಗೊಡ್ತೀನಿ ಬಿಡು ನಾನು.
ನನಗೂ ಬೇಕು.
ಹಾಂ ಸರಿ, ತಗೊಡ್ತೀನಿ.
ಪಚ್ಚಬಾಳೆ ತಿನ್ನಬಾರ್ದು,
ಹ್ಞೂ, ಹಂಗೂ ನೆನೆ ಔಸ್ಕೊಂಡು ತಿಂದು ನಿಮಗೂ ಕೊಟ್ಟು ಅವನಿಗೆ ಇವಾಗ ನೋಡ್ಬಿಟ್ಟು.
ಕೆಮ್ಮು ಜಾಸ್ತಿ ಆಗೋಗ್ತದೆ ತಿಂದರೆ. ಪಚ್ಚಬಾಳೆ.
ಸೊ ಮತ್ತು ಪಾರ್ಸೆಲೆಲ್ಲ ನಾವು ಮಾವಂಗೆ ಅವರು ಶಿವ ಅವ್ರು ಬಂದಮೇಲೆ ಕೊಟ್ಬಿಡಿ ಅಂದ್ಬಿಟ್ಟು ಲೆಕ್ಕ ಹಾಕ್ಬಿಟ್ಟು ಇಟ್ಬಿಟ್ಟು ಬಂದ್ವಿ. ಸರಿ ಆಯಿತು ಅಂದರು. ಸೊ ನಾವು ಇವಾಗ ಕೂತಿದ್ವಿ ಕನ್ಸಲ್ಟೇಷನ್ಗೆ. ಡಾಕ್ಟರ್ ಹೊರಗಡೆ ಹೋದರು, 2 ಮಿನಿಟ್ಸ್ ಬರ್ತೀವಿ ಅಂದ್ಬಿಟ್ಟು ಹೋದರು. ಆಮೇಲೆ ದಿವ್ಯಾ ಸಿಸು ಅಪ್ಪುಗೆ ವಾಟರ್ ಮೆಲನ್ ಜ್ಯೂಸ್ ಕೇಳ್ತಿದ್ದ ಅಂದ್ಬಿಟ್ಟು ಕೊಡ್ಸೋಕ್ಕೆ ಅಂದ್ಬಿಟ್ಟು ಕರ್ಕೊಂಡೋಗಿ ಕರ್ಕೊಂಡು ಬಂದರು. ಅದಾದಮೇಲೆ ಕನ್ಸಲ್ಟೇಷನ್ಗೆ ಒಳಗಡೆ ಬಂದ್ವಿ. ಹೇಗಿದ್ದೀರಾ, ಹೇಗಿದೆ ಎಲ್ಲ, ಎಲ್ಲ ತಿಂತಾಯಿದ್ದೀರಾ ಏನು ಅಂದ್ಬಿಟ್ಟು ಎಲ್ಲ ಕೇಳ್ಕೊಂಡ್ವಿ. ಆಮೇಲೆ ವಾಟರ್ ಮಿಲನ್ ಅಂತೀನಿ, ಸಾರಿ, ಅಪ್ಪುದು ಬರ್ತಾಯಿದೆ ಬಾಯಿಗೆ. ಪೈನಾಪಲ್ ನನಗೆ ತಿನ್ನಂಗೆ ಆಗಿಬಿಟ್ಟಿದೆ. ಸೊ ಅದಕ್ಕೆ ಡಾಕ್ಟ್ರನ್ನ ಒಂದು ಸಲ ಕೇಳಿದೆ, ರಾ ಪೈನಾಪಲ್ ತಿನ್ನಬೇಡಿ, ಹಣ್ಣಾಗಿರೋದು ಒಂದು ಪೀಸ್ ತಿನ್ನಿ, ಜಾಸ್ತಿ ತಿನ್ನೋಕೆ ಹೋಗಬೇಡಿ ಅಂದರು. ಸೊ ಆಮೇಲೆ ನನಗೆ ಸ್ವಲ್ಪ ಸಿ ಸೆಕ್ಷನ್ ಪೇಯ್ನ್ ಆಗ್ತಿದೆ, ಹಿಂದ್ಗಡೆ ಸೊಂಟದ ಹತ್ರ ಸ್ವಲ್ಪ ಊತ ಎಲ್ಲ ಬರ್ತಾಯಿದೆ, ಅದನ್ನೆಲ್ಲ ಹೇಳ್ಕೊಂಡೆ. ಸೊ ನೋಡೋಣ, ಯೂರಿನ್ ಟೆಸ್ಟ್ ಮಾಡೋಣ, ಅದರಲ್ಲಿ ಏನಾದ್ರು ಯೂರಿನ್ ಇನ್ಫೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ನಾನು ನೆಕ್ಸ್ಟು ಬೇರೆದು ಟ್ರೀಟ್ಮೆಂಟ್ ಚೇಂಜ್ ಮಾಡ್ತೀನಿ. ಯೂರಿನ್ ಇನ್ಫೆಕ್ಷನ್ ಬಂದುಬಿಟ್ರೆ ಬೇರೆ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ, ಬರಲಿಲ್ಲ ಅಂದರೆ ಇದೇ ಕಂಟಿನ್ಯೂ ಮಾಡ್ತೀನಿ ಅಂದರು. ಅದಾದಮೇಲೆ TT injection ಬರೆದಿದ್ರು, ಕೊಡಿಸ್ಕೊಳ್ಳೋಣ ಅಂದ್ಬಿಟ್ಟು ಕೂತಿದ್ದೆ. ಅಪ್ಪು ಅಂತೂ ಫುಲ್ ಖುಷಿ ಹಾಸ್ಪಿಟಲ್ಗೆ ಹೋದರೆ, because ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಅಪ್ಪುಗೆ, ಜೇಬು ತುಂಬ ಚಾಕ್ಲೇಟ್ ಎಲ್ಲ ಕೊಡ್ತಾ ಇರ್ತಾರೆ, ಅದಕ್ಕೆ ಅವ್ನಿಗಿಷ್ಟ. ನಾನು ಇಂಜೆಕ್ಷನ್ಗೆ ಹೋಗಿದ್ನಲ್ಲ, ಈಚೆ ಅವನು ಆಟ ಆಡ್ತಾ ಇದ್ದ, ಮುಗಿಸ್ಕೊಂಡು ನಾವು ಹೊರಟ್ವಿ. ಎಸ್ ಗೈಸ್, ನಾನು ಆವಾಗಲೇ ಹಾಸ್ಪಿಟಲಿಂದ ಹೊರಟೆ. ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಎಲ್ಲ ಮುಗೀತು. Baby is good, but ನಾನೇ ಗುಡ್ ಇಲ್ಲ. ಏನೇನು ಹೇಳಿದ್ರು ಮಮ್ಮಿ ಹೇಳು, Explain please.
Main thing blood ಕಡಿಮೆ ಆಗಿದೆ, ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ, HB. So ಅದನ್ನು ಮ್ಯಾಚ್ ಮಾಡಬೇಕು ಅಂತಂದರೆ ಸೊಪ್ಪು ತರಕಾರಿ ಡೈಲಿ ತಿನ್ನಬೇಕು, ರೈಸ್ ಕಮ್ಮಿ ಮಾಡಿ, ಬೇಕಾದ್ರೆ ಮಿಕ್ಕಿದ್ದೆಲ್ಲನೂ ತಗೊಳ್ಳಿ ಅಂತ ಹೇಳಿದ್ದಾರೆ. ಸೊ 1 ಮಂತಲ್ಲಿ ಬ್ಲಡ್ ಇಂಪ್ರೂವ್ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಮಂತಿಂದ ಇದು ಇಂಜೆಕ್ಷನ್ ಶುರು ಮಾಡಬೇಕಾಗುತ್ತೆ HB.
Injection ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಮತ್ತು ಇನ್ನೊಂದು ಅಪ್ಪು ಮಲಗಿದ್ದಾನೆ, ಅವನು ಅಲ್ಲೇ ಮಲ್ಕೊಂಡ್ಬಿಟ್ಟ ಮೈಸೂರಲ್ಲೇ. ನಾನು ಮಲಗಿದ್ದೆ, KR ನಗರ ಬಂದಮೇಲೆ ಎದ್ದೆ ನಾನು. ಆ್ಯಕ್ಚುಲಿ ಪಾರ್ಸೆಲ್ ಕೊಡಬೇಕಿತ್ತು, ಅಂದರೆ ನಮ್ಮ ಮಾಮನ ಸ್ಯಾರಿ ಆರ್ಡ್ರ್ ಮಾಡಿದರು, ನಮ್ಮ ಮಾಮ ಮನೆಗೂ ಕೊಡಬೇಕಿತ್ತು. ಮತ್ತು ಇನ್ನೊಂದು ಹಂಪಾಪುರದವರು ಯಾರೋ ನನ್ನ ಜೂನಿಯರ್ ಇರಬೇಕನ್ಸುತ್ತೆ, ಅವರೆರಡು ಆರ್ಡರ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ, ಅಡ್ರೆಸ್ ನೋಡಿದ್ಮೇಲೆ ಗೊತ್ತಾಯಿತು. ಅದಕ್ಕೆ ನಾನೇ ಕೊಡ್ತೀನಿ, ಅಲ್ಲವೇ ಹೋಗ್ತೀನಲ್ಲ, ಆ ಪಾರ್ಸಲ್ ಏನಕ್ಕೆ ನಾನೇ ಕೊಡೋಣ ಅಂದ್ಬಿಟ್ಟು ಅದೇನು ಪಾರ್ಸಲ್ ಹಾಕಿರಲಿಲ್ಲ. ಬಟ್ ಇವತ್ತು ಆಗಲ್ಲ.
ನಾಳೆ ಕೊಡ್ತೀನಿ. ಇವತ್ತೇನು ಕೊಡೋಕ್ಕಾಗಲಿಲ್ಲ ಅಂದರೆ because ನನಗೆ ಇವತ್ತು TT injection ಹಾಕ್ಬಿಟ್ಟಿದ್ದಾರೆ. ಆಲ್ರೆಡಿ ನಂಗೆ ಫೀವರ್ ಬರ್ತಾ ಇದೆ. ಆ್ಯಂಡ್ ಆಲ್ರೆಡಿ ಇಂಜೆಕ್ಷನ್ ಕೂಡ ಸಿಕ್ಕಾಪಟ್ಟೆ ಪೇಯ್ನು. ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಬೇಕು ಅನ್ನಿಸ್ತಾ ಇಲ್ಲ. ಫುಲ್ಲು ಬಾಡಿ ಎಲ್ಲ ಪೇಯ್ನ್ ಬರ್ತಾ ಇದೆ. ಅದಕ್ಕೆ ಆಲ್ರೆಡಿ ಡೋಲೋ ಬಿಟ್ಟು ನಾವು ಇನ್ನೇನು ತೊಗೊಳಂಗಿಲ್ಲ ಈ ಟೈಮಲ್ಲಿ. ಡೋಲೋ ತೊಗೊಂಡಿದ್ದೀವಿ. ಮನೆಗೆ ಹೋಗಿ ಟ್ಯಾಬ್ಲೆಟ್ ನುಂಗಿ ಮಲ್ಕೋಬೇಕು. ಸೊ ನಮ್ಮ ಮಮ್ಮಿಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಹೆಲ್ಪ್ ಮಾಡೋಕ್ಕೆ ಬಂದರೆ ಈಗ ನನಗೆ TT injection ಹಾಕಿದ್ದಾರೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ಲಾಸ್ಟ್ ಸ್ಕ್ಯಾನಿಂಗಲ್ಲಿ ತೋರಿಸ್ಬೇಡಿ ಅಷ್ಟೊಂದು ಡೀಪಾಗಿ ಅಂತ ಹೇಳಿದ್ರಿ. ಅದಕ್ಕೆ ನಾನು ಜಾಸ್ತಿ ಏನು ತೋರ್ಸೋಕೆ ಹೋಗಿಲ್ಲ. ಮನೆಗೆ ಹೋಗಿ ಲೈಟಾಗಿ ಅದು ಸ್ಕ್ಯಾನಿಂಗ್ ರಿಪೋರ್ಟ್ನ ನಾನು ತೋರಿಸ್ತೀನಿ ಬನ್ನಿ. ಇನ್ನೇನು ಕಣ್ಣೇ ಇಲ್ಲ ಗುರು, ಸುಮ್ಮನೆ ಹೋಗ್ತಾ ಇರೋದೆ ನಾನು. ಸೊ ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಇನ್ನೊಂದು ಕಾಲು ಗಂಟೆ ಎಲ್ಲ ರೀಚ್ ಆಗ್ತೀವಿ. ಆಲ್ರೆಡಿ ಟೆಂಪಲ್ ಹತ್ರ ಇದ್ದೀವಿ, ಹೊಳೆ ಹತ್ರನೇ ಇದ್ದೀವಿ. ಗೈಸ್, ಮನೆಗೆ ಬಂದ್ವಿ. ಸೊ ವಿಡಿಯೋ ಎಂಡ್ ಮಾಡಿಬಿಡೋಣ, ಇನ್ನೂ ಜಾಸ್ತಿ ನಾನು ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಹಿಮೋಗ್ಲೋಬಿನ್ ಬಂದು ಬ್ಲಡ್ಡು 9.8 ಆಗಿದೆ. ಲಾಸ್ಟ್ ಟೈಮ್ ಬಂದು 10.9 ಇತ್ತು, 12ಅಲ್ಲಿ 9.8 ಇತ್ತು. ಸೊ ನೋಡೋಣ, ತರಕಾರಿ ತಿನ್ನೋಣ. ಆ್ಯಂಡ್ ಲಾಸ್ಟು ಹಾರ್ಟ್ಬೀಟು ನಾನು ಹೇಳಿದೆ, ನನ್ನ ಟೆನ್ಷನ್ಗೆ ಆ್ಯಕ್ಚುಲಿ ಅದು ಜಾಸ್ತಿ ಆಗಿದೆ ಅಂತ. ಈ ಸಲ ಬಂದು 150 ಇದೆ ಹಾರ್ಟ್ ಬೀಟು. ಇನ್ನೆಲ್ಲ ನಾರ್ಮಲ್ ಆಗಿದೆ, ಬೇಬಿನೂ ಚೆನ್ನಾಗಿದೆ. ಆ್ಯಂಡ್ ಬೇಬಿ ಮೂಮೆಂಟು ಕೂಡ ತೋರಿಸಿದ್ರು. ಅದು ನನಗೆ ತೋರಿಸೋ ಸಮಯದಲ್ಲೇ ಹಾಕ್ಲಿಕ್ಕೆ ಮಾಡ್ತಾಯಿದ್ರು. ನೋಡಿ ನೋಡಿ ಅಲ್ಲಿ ಹಾಕ್ಲಿಕ್ಕೆ ಮಾಡ್ತಾಯಿದ್ದೆ. ನಾನು ಇದನ್ನು ಫೋಟೋ ಕ್ಯಾಪ್ಚರ್ ಮಾಡ್ಕೋತೀನಿ ಅಂದ್ಬಿಟ್ಟು ಅವರು ಫೋಟೋನು ಕ್ಯಾಪ್ಚರ್ ಮಾಡಿಕೊಂಡ್ರು. ಆ್ಯಂಡ್ ಎಲ್ಲ ಚೆನ್ನಾಗಿದೆ, ಎಲ್ಲ ನಾರ್ಮಲ್ ಆಗಿದೆ. ಆ್ಯಂಡ್ ಪ್ರತಿಯೊಂದು ಕರೆಕ್ಟಾಗಿದೆ, ಚೆನ್ನಾಗಿದೆ, ತುಂಬ ಆ್ಯಕ್ಟಿವ್ ಇದೆ. ವೆಯ್ಟ್ ಕೂಡ ಕರೆಕ್ಟಾಗಿದೆ ಅಂದರು. ವೆಯ್ಟ್ ಎಲ್ಲ ನಾನು ಹೇಳೋಕ್ಕೆ ಹೋಗಲ್ಲ, ನನ್ನ ವೆಯ್ಟು ಹೇಳಲ್ಲ, ಬೇಬಿ ವೆಯ್ಟು ಹೇಳಲ್ಲ. ಆ್ಯಂಡ್ ಹ್ಯಾಂಡ್ಸ್ ಆಗಿರ್ಬೋದು, ಲೆಗ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಈ ಸಲ ಕೊಟ್ಟಿದ್ದಾರೆ. ಚಿನ್ನಿ ನಿನ್ನೆ ಹೇಳಿದ್ನಲ್ಲ, ಅದು ಪಾರ್ಟ್ಸ್ ಬಂದಾಗ ಬ್ಲರ್ ಮಾಡ್ತಾರೆ ಅಂತ. ಅದು ನಮಗೆ ಬೇಬಿ ಪಾರ್ಟ್ಸ್ ಒಂದು ತೋರಿಸಲ್ಲ, ಇನ್ನೆಲ್ಲ ತೋರಿಸ್ತಾರೆ. ಬೇಬಿ ಪಾರ್ಟ್ಸ್ ಬಂದಾಗ ಬಂದು ಈ ಥರ ರೆಡ್ ಕಲರಲ್ಲಿ ಬ್ಲರ್ ಮಾಡ್ತಾರೆ. ಇನ್ನೆಲ್ಲ ಆರಾಮಾಗಿದೆ, ಚೆನ್ನಾಗಿದೆ. ಇವೆ ಚಿನ್ನ ಹಂಗೆ ಒಂದು ಫೋಟೋ.
ಸೊ ಎಸ್ ಗೈಸ್, ಇಷ್ಟೇ. ನಾನೇ ಇವಾಗ ಸ್ವಲ್ಪ ಹೆಲ್ತಿಯಾಗಿ, ಇನ್ನು ಮುಂದೆ ಬೇಬಿಗೆ ಬ್ಲಡ್ಡೆಲ್ಲ ಜಾಸ್ತಿ ಬೇಕಾಗುತ್ತೆ. ಇವಾಗ ಹೋಗ್ತಾ ಇರೋ ಬ್ಲಡ್ಡೆಲ್ಲ ಬೇಬಿಗೆ ಇನ್ನೂ ಜಾಸ್ತಿ ಬ್ಲಡ್ ಬೇಕಾಗುತ್ತೆ. ಸೊ ನಾನು ತಿಂದ್ರೇ ಅಲ್ವಾ ಪಾಪುಗೆ ಹೋಗೋದು. ಅದಕ್ಕೆ ನೋಡೋಣ, ಇನ್ಮೇಲೆ ಸ್ವಲ್ಪ ನಾನೇ ಆದಷ್ಟು ಪಲ್ಯಗಳು, ಸಾಲಡ್ಸು ಎಲ್ಲ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ತಿಂಗಳು ನಂಗೆ ಟೈಮ್ ಇರೋದು. ನೆಕ್ಸ್ಟು 24ಗೆ ಏನೋ ಕನ್ಸಲ್ಟೇಷನ್ ಇದೆ. ಅಷ್ಟರಲ್ಲಿ ನಾನು ಬ್ಲಡ್ ಚೆಕಪ್ ಮಾಡಿದಾಗ ಕರೆಕ್ಟಾಗಿತ್ತು ಅಂತ ಅಂದರೆ ಬ್ಲಡ್ ಇಂಜೆಕ್ಷನ್ನ ಹಾಕಲ್ಲ, ಇಲ್ಲಾಂದರೆ ವಿಧಿ ಇಲ್ಲ, ಬ್ಲಡ್ ಇಂಜೆಕ್ಷನ್ ಹಾಕ್ಸ್ಕೊಳ್ಳೇಬೇಕು. ಸೊ ನೋಡೋಣ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಂಗೆ ಆಗ್ತಾಯಿಲ್ಲ, ನನಗೆ TT injection pain ಶುರು ಆಗ್ತಾಯಿದೆ. ಸೊ ಒಂದು ಟ್ಯಾಬ್ಲೆಟ್ ಏನಾದರೂ ತಿಂದ್ಬಿಟ್ಟು ಮಲ್ಕೊಬಿಡ್ತೀನಿ, ಇಲ್ಲ ನಾಳೆ ಅಂತೂ ನಂಗೆ ಎದ್ದೇಳೋಕ್ಕಾಗಲ್ಲ. ಎಷ್ಟು ಎಳ್ತಾ ಬರ್ತಾ ಇದೆ ಅನ್ನೋದು, ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾ ಇದೆ. ಆಲ್ರೆಡಿ ಇಲ್ಲೆಲ್ಲ ಇಟ್ಕೊಳ್ತಾ ಇದೆ ನನಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನಾನು ಹೋಗ್ತೀನಿ ರೆಸ್ಟ್ ಮಾಡೋಕ್ಕೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.